ನಮಸ್ಕಾರ ಸ್ನೇಹಿತರೆ, ಎಸ್ ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಮಂಗಳೂರು ಸ್ಟೋರಲ್ಲೆಲ್ಲ ಸಿಗುತ್ತೆ ಒಂದು ಕೆಸುವಿನ ಎಲೆ ಅಂತ, ಅದ್ರ ಚಟ್ನಿ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ, ಈ ರೀತಿ ಇರುತ್ತೆ ಕೆಸುವಿನ ಎಲೆ ಅಂದರೆ ಮಂಗಳೂರು ಸ್ಟೋರಲ್ಲೆಲ್ಲ ಸಿಗುತ್ತೆ. ಅದನ್ನು ತೊಗೊಂಡು ನನಗೆ ಓಕೆ, ಅಷ್ಟೊಂದೇನು ಚೆನ್ನಾಗಿ ಸಿಗಲಿಲ್ಲ, ಪರವಾಗಿರಲಿಲ್ಲ ಅಷ್ಟೇ. ಅದರ ದಂಟೆಲ್ಲ ತೆಗೆದುಬಿಟ್ಟು ನಾರೆಲ್ಲ ತೆಗೆದು ಚೆನ್ನಾಗಿ ತೊಳೆದು ಈ ರೀತಿ ಎಲ್ಲ ಕಟ್ ಮಾಡಿಟ್ಟು ಅದನ್ನು ಸಣ್ಣಕ್ಕೆ ಕಟ್ ಕಟ್ ಮಾಡಿ ಇಟ್ಕೊಳ್ಬೇಕು. ಫಸ್ಟು ನೋಡಿ ಈ ಥರ ಎಲ್ಲನೂ ಕಟ್ ಮಾಡ್ಕೊಂಡ್ಬಿಡಿ. ಹಾಗೆ ಇದನ್ನು ಬಾಡಿಸುವಾಗ ಇದ್ರ ಜೊತೆ ಹಾಕೋಕ್ಕೆ ಒಂದೆರಡು ಹಸಿಮೆಣಸು, ಒಂದು ಎಂಟು ಹತ್ತು ಬೆಳ್ಳುಳ್ಳಿ ಎಸಳನ್ನು ಸಹ ರೆಡಿ ಮಾಡಿಟ್ಕೊಳ್ಬೇಕು. ಇದಕ್ಕೆ ಒಗ್ಗರಣೆಗೂ ಬೆಳ್ಳುಳ್ಳಿ ಬೇಕಾಗುತ್ತೆ, ಇಲ್ಲೂ ಬಾಡಿಸುವಾಗ್ಲೂ ಬೆಳ್ಳುಳ್ಳಿ ಬೇಕಾಗುತ್ತೆ. ಸೊ ಇದೆರ ಇಷ್ಟು ತೊಗೊಳ್ಬೇಕು, ಎರಡು ಹಸಿಮೆಣಸು, ಒಂದು ಎಂಟು ಹತ್ತು ಬೆಳ್ಳುಳ್ಳಿ ಎಸಳು ತೊಗೊಂಡ್ಬಿಟ್ಟು ಈ ಕಡೆ ಇದಕ್ಕೆ ಜಾಸ್ತಿ ನಾವು ಯೂಸ್ ಮಾಡೋದು ಕೊಬ್ಬರಿ ಎಣ್ಣೆನೇ. ಕೊಬ್ಬರಿ ಎಣ್ಣೆ ಒಂದು ಸ್ಪೂನ್ ಹಾಕ್ಕೊಂಡು ಈ ರೀತಿ ಬೆಳ್ಳುಳ್ಳಿ, ಹಸಿಮೆಣಸು, ಒಂಚೂರು ಹುಣಸೆ ಹಣ್ಣನ್ನು ಸಹ, ಇದು ಹುಣಸೆಹಣ್ಣು ರಸ ತೆಗೆದು ಹಾಕ್ಬೋದು, ಬಟ್ ನಾನು ಇಲ್ಲಿ ಹುಣಸೆಹಣ್ಣು ಇಲ್ಲೇ ಬಾಡ್ಸೋಕ್ಕೆ ತೊಗೊಂಡೆ. ಹಾಗೆ ಸೊಪ್ಪನ್ನು ಇದೇನು ಜಾಸ್ತಿ ಆಯಿತು ಅಂದ್ಕೊಳ್ಬೇಡಿ, ಬಟ್ ಒಂದು ನಿಮಿಷಕ್ಕೆ ಇದು ಶ್ರಿಂಕ್ ಆಗೋಗುತ್ತೆ, ಈಗ ಆಗೋಗುತ್ತೆ, ಶ್ರಿಂಕ್ ಆದಮೇಲೆ ಸರಿ ಆಗುತ್ತೆ. ಸೊ ಈ ರೀತಿ ಎಲ್ಲನೂ ಅದನ್ನು ಬಾಡಿಸ್ ಸೊಪ್ಪನ್ನು ಚೆನ್ನಾಗಿ ಮಾಡಿ ಬಾಡಿಸ್ಕೊಂಡು ಬಿಡಬೇಕು. ಇದು ತುಂಬ ನ್ಯೂಟ್ರಿಯೆಂಟ್ಸ್ ಇರುತ್ತೆ ಈ ಎಲೆಯಲ್ಲಿ. Vitamin A, C, iron content ಇರುತ್ತೆ, ಹಾರ್ಟ್ ಹೆಲ್ತಿಗೆ ಒಳ್ಳೆಯದು, ಡೈಜೆಸ್ಟಿವ್ ಹೆಲ್ತ್ಗೆ ಒಳ್ಳೆಯದು, ಇಮ್ಯೂನ್ ಸಿಸ್ಟಮ್ಗೆ, ಆಮೇಲೆ ತುಂಬ ಫೈಬರ್ ಕಂಟೆಂಟ್ ಇರೋದ್ರಿಂದ ಡೈಜೆಷನ್ಗೂ ಒಳ್ಳೆಯದು. ಸೊ ಈ ಉಪ್ಪನ್ನು ಒಂದು ಸ್ವಲ್ಪ ಹಾಕ್ಕೊಳ್ಬೇಕು. ಹಾಗೆ ತುಂಬ ಇದರಲ್ಲಿ ಕ್ಯಾನ್ಸರ್ ಕಣ್ ಬರ್ದಿದ್ದಂಗೆ ತಡೆಯೋಕ್ಕೆ ಆ್ಯಂಟಿ ಆಕ್ಸಿಡೆಂಟ್ಸ್ ಎಲ್ಲ ಇರುತ್ತೆ. ಸೊ ಚಿ ಎಷ್ಟು ಚೆನ್ನಾಗಿ ಬಾಡಿಸ್ಕೊಳ್ಬೇಕು ಇದನ್ನು ಅಂತಂದರೆ, ಇಲ್ಲ ಅದರ್ವೈಸ್ ತೊ ತೋರಿಸುತ್ತೆ ಒಂದು ಒಂದು ಎಲೆ ಇದು. ಸೊ ಈ ರೀತಿ ಚೆನ್ನಾಗಿ ಬಾಡಿಸ್ಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕಿ ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕಿಬಿಟ್ಟು ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಈಚೆ ಕಡೆ ಈ ಥರ ಕೊಬ್ಬರಿ ಎಣ್ಣೆನ ಮತ್ತೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಗ್ಗರಣೆದೆಲ್ಲ ಸಾಸಿವೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು, ಹಾಗೆ ಬೆಳ್ಳುಳ್ಳಿ ಹೇಳಿದ್ನಲ್ಲ, ಬೆಳ್ಳುಳ್ಳಿ ಇದಕ್ಕೆ ಮತ್ತೆ ಬೇಕಾಗತ್ತೆ. ಇದನ್ನು ಈ ಥರ ಕಟ್ ಮಾಡಿಕೊಂಡು ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ಬಾಡಿಸಿ ಬಾಡಿಸ್ಬಿಟ್ಟು ನಾವೇನು ರುಬ್ಕೊಂಡು ತೊಗೊಂಡು ಬಂದಿರ್ತೀವಲ್ಲ ಅದನ್ನು ಇದಕ್ಕೆ ಹಾಕಿಬಿಟ್ರೆ ಹಾಗೇ ಹೋಯ್ತು. ಅಲ್ಲೇ ಚಟ್ನಿ ಚೆನ್ನಾಗಿ ಬಾಡಿಸ್ಬೇಕು. ಇಲ್ಲೂ ಅಷ್ಟೇ ಅದನ್ನು ತುಂಬಾ ಹೊತ್ತು ಒಂದು ಹತ್ತು ನಿಮಿಷದ ಆಗುತ್ತೆ, ಅದೆಲ್ಲ ಒಂಥರ ಮುದ್ದೆ ಥರ ಆಗುತ್ತೆ, ಚಟ್ನಿ ಥರ. ಅದೇ ತೋರಿಸ್ಬಾರ್ದು ಅಂತ ಹೇಳಿ ಎಷ್ಟು ಹೊತ್ತು ನೀವು ಈ ಥರ ಬಾಡಿಸ್ತೀರೋ ಅಷ್ಟೊತ್ತೂ ಒಳ್ಳೆಯದು. ಈ ರೀತಿ ಚೆನ್ನಾಗಿ ಆದರೆ ಆಗೋಯ್ತು ನೋಡಿ, ಚಟ್ನಿ ಇವಾಗ ರೆಡಿ ಆಯಿತು ಒಗ್ಗರಣೆಯಲ್ಲಿ. ಇದಕ್ಕೆ ಬೇಕಾದರೆ ನೀವು ಸ್ವೀಟ್ಗೆ ಬೆಲ್ಲ ಹಾಕ್ಕೊಳ್ಬೋದು ಅಷ್ಟೆ. ಸೊ ನಿಮಗೆ ಸಹ ಇದು ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ, ಹೇಗಿತ್ತು ಅಂತ ನನಗೆ ತಿಳಿಸಿ. ಹಾಗೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.